Amma tharasi ತೋಟಕ್ಕೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾನಿವತ್ತು ದಾಸವಾಳ ಗಿಡ ಕಸಿ ಮಾಡಿದ್ದೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಕೆಂಪು ದಾಸವಾಳ, ಅಂದರೆ ಐದು ರೆಕ್ಕೆ ಬರುತ್ತಲ್ಲ ಆ ಥರದ್ದು. ಇದಕ್ಕೆ ದೊಡ್ಡ ಹೂವು ಬರುತ್ತಲ್ಲ, ತುಂಬ ರೆಕ್ಕೆ, ಪಿಂಕ್ ಕಲ್ಲರು, ಒಂಥರ ಡಬಲ್ ಕಲ್ಲರ್ ಬರುತ್ತೆ. ಅದನ್ನು ಕಸಿ ಮಾಡೋಣ ಅಂತೇಳ್ಬಿಟ್ಟು ಸಣ್ಣದಾಗಿ ಎರಡು ಕಡ್ಡಿ ತಗೊಂಡು ಕಸಿ ಮಾಡಿದ್ದೀನಿ ಫ್ರೆಂಡ್ಸ್. ಕಸಿ ಸಕ್ಸಸ್ ಆಗಿದೆ, ತುಂಬ ಖುಷಿ ಆಗ್ತಾಯಿದೆ. ನೋಡಿ ನೋಡಿ ಎಲೆನೂ ಬರ್ತಾಯಿದೆ. ಈ ಎಲೆಗೂ ಈ ಎಲೆಗೂ ತುಂಬ ಡಿಫ್ರೆನ್ಸ್ ಇದೆ ನೋಡಿರಿ. ಎರಡು ಕಡ್ಡಿ ಮಾಡಿದ್ದೆ, ಎರಡು ಕಡ್ಡಿನೂ ಚಿಗುರು ಬರ್ತಾಯಿದೆ ನೋಡಿ. ನಾವು ಯಾವ ಗಿಡಕ್ಕೆ ಯಾವ ಕಲರ್ ಬೇಕು ಅಂದರೆ ಎರಡು ಕಲರು ಮೂರು ಕಲರು ಕಸಿ ಮಾಡ್ಕೋಬೋದು. ನಾನು ಇವಾಗ ಕಲ್ತ್ಕೊತಾ ಇದ್ದೀನಿ, ಇದೇ ಫಸ್ಟು ಕಸಿ ಮಾಡಿರೋದು. ಇನ್ನೊಂದು ಗಿಡಕ್ಕೆ ಕಸಿ ಮಾಡಿದಾಗ ಅದು ಯಾವ ಥರ ಅಂತ ವಿಡಿಯೋ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರ್ತಾಯಿದೆ. ಇನ್ನೂ ಹೂವು ಬಿಟ್ಟಿಲ್ಲ. ಪಕ್ಕದಲ್ಲಿ ಒಂದು ಸ್ವಲ್ಪ ಪುದೀನ ಹಾಕಿದ್ದೆ, ಅದು ಚೆನ್ನಾಗಿ ಬರ್ತಾಯಿದೆ. ಇದು ನಿತ್ಯ ಪುಷ್ಪ ಅಂತೇಳ್ಬಿಟ್ಟು ಇದು ಔಷಧಿ ಗಿಡ. ಇದಕ್ಕೆ ಒಂದು ಸ್ವಲ್ಪ ಕಿಚನ್ ವೇಸ್ಟು ಎಲ್ಲ ಹಾಕಿದ್ದೆ, ತುಂಬ ಹೂವು ಬಂದಿದೆ ನೋಡಿ ಫ್ರೆಂಡ್ಸ್. ನೋಡೋದಕ್ಕೆ ತುಂಬ ಸುಂದರವಾಗಿ ಹೂವು. ಇದರಲ್ಲಿ ಎರಡು ಮೂರು ಕಲರ್ ಬರುತ್ತೆ, ವೈಟು ಎಲ್ಲ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಇದೆಲ್ಲ ಸುಗಂಧರಾಜ, ಇದು ಗಡ್ಡೆಗಳೆಲ್ಲ ಇತ್ತು, ಅದೇ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಇದು ಬಂದು ಪೆನ್ಸಿಲ್ ಕಳ್ಳೆ ಅಂತಾರೆ. ಇದು ಔಷಧಿ ಗಿಡನೂ ಹೌದು, ವಾಸ್ತು ಗಿಡನೂ ಹೌದು. ಆದರೆ ನಾವು ಒಂದು ಸ್ವಲ್ಪ ಮಕ್ಕಳ ಕೈಗೆ ಸಿಗದಿರ ಒಂದು ಸ್ವಲ್ಪ ಸೈಡಿಗೆ ಇಟ್ಕೋಬೇಕು. ಯಾಕಂದರೆ ಇದು ಮಕ್ಕಳು ಏನಾದರೂ ಮುಟ್ಟೋದು, ಇದರ ಹಾಲೇನಾದರೂ ತಗಲಿದ್ರೆ ಕಣ್ಣಿಗೆ ತುಂಬ ಡೇಂಜರು. ಹಂಗಾಗಿ ಹುಡುಗರ ಕೈಗೆ ಸಿಕ್ಕಂಗೆ ಇಟ್ಕೋಬಾರ್ದು, ಸೈಡ್ಗೆ ಇಟ್ಕೋಬೇಕು. ಮಕ್ಕಳು ಏನು ಅಂತ ಮುರಿಯೋದೆಲ್ಲ ಮಾಡ್ತಾರಲ್ಲ, ಹಾಗಾಗಿ ಮಕ್ಕಳಿಂದ ಒಂದು ಸ್ವಲ್ಪ ದೂರ ಇಟ್ಕೊಂಡ್ರೆ ಒಳ್ಳೆಯದು ಅಂತ. ನೋಡಿ ಫ್ರೆಂಡ್ಸ್, ಇದು ವಾಸ್ತು ಗಿಡನೂ ಹೌದು. ಇದೊಂದು ದೊಡ್ಡ ಗಿಡ ಆಗಿದೆ. ನಾನು ಹಂಗಾಗಿ ಕಾಂಪೌಂಡ್ ಪಕ್ಕದಲ್ಲಿ ಇಟ್ಬಿಟ್ಟಿದ್ದೀನಿ, ಗಿಡಗಳ ಮಧ್ಯೆ ಆಚೆ ಇಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.